ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನೊಂದಿಗೆ ಭರತ ವಸಿಷ್ಠರು ಚರ್ಚೆ ಮಾಡುತ್ತಿರುವ ಸಂದರ್ಭದಲ್ಲಿಯೇ ಸಮಸ್ತ ನಿರ್ಣಯವನ್ನು ಶ್ರೀರಾಮನ ಹೆಗಲಿಗೆ ಏರಿಸಿ ಭರತನು ಆತನ ಪಾದಗಳಲ್ಲಿ ಶರಣಾಗಿರುವ ಸಮಯದಲ್ಲಿಯೇ ಜನಕ ಮಹಾರಾಜರ ಆಗಮನವಾಗುತ್ತದೆ. ಎಲ್ಲರೂ ಜನಕ ಮಹಾರಾಜರನ್ನು ಎದುರುಗೊಂಡ ನಂತರ ಅಗಲಿದ ದಶರಥ ಮಹಾರಾಜರನ್ನು ನೆನೆದುಕೊಳ್ಳುವ ಸಮಯ ಬರುತ್ತದೆ. ಎಲ್ಲರೂ ನಿರ್ಜಲ ಉಪವಾಸ ಮಾಡಿ ಮೂರ್ನಾಲ್ಕು ದಿನಗಳು ಅಲ್ಲೇ ಕಂದಮೂಲ ಫಲ ಆಹಾರವನ್ನು ತೆಗೆದುಕೊಳ್ಳುತ್ತಾ ಸಮಯ ಕಳೆದು ಹೋಗುತ್ತದೆ. ಆದರೆ ಹೀಗೆ ಹದಿನಾಲ್ಕು ವರ್ಷಗಳನ್ನು ಶ್ರೀರಾಮನ ಸಹವಾಸದಲ್ಲಿ ಕಳೆಯುವ ಭಾಗ್ಯ ಎಲ್ಲರಿಗೂ ಇರುವುದಿಲ್ಲ. ಎಲ್ಲರೂ ಪ್ರೇಮಭರಿತವಾದ ತಮ್ಮ ಮನೋರಥಗಳನ್ನು ಹೀಗೆ ಪ್ರಕಟಿಸುತ್ತಿದ್ದರು. ಅವರ ಭಕ್ತಿ ಭರಿತ ಮಾತುಗಳು ಕೇಳಿದವರ ಮನಸ್ಸನ್ನು ಸೂರೆಗೊಳ್ಳುತ್ತಿದ್ದವು. ಅದೇ ವೇಳೆಗೆ ಸೀತೆಯ ತಾಯಿಯಾದ ಸುನಯನಾ ದೇವಿಯು ಕಳುಹಿಸಿದ ದಾಸಿಯರು ಕೌಸಲ್ಯೆಯೇ ಮೊದಲಾದವರನ್ನು ಕಾಣಲು ಸೂಕ್ತ ಅವಕಾಶವನ್ನು ಹೊಂದಿ ಆಗಮಿಸಿದರು. ಜಾನಕಿಯ ಅತ್ತೆಯರೆಲ್ಲ ಬಿಡುವಿನಲ್ಲಿದ್ದಾರೆ ಎಂದು ದಾಸಿಯರಿಂದ ತಿಳಿದುಕೊಂಡು ಜನಕನ ರಾಣಿವಾಸವು ಅವರನ್ನು ಕಾಣಲು ಬಂದಿತು. ಕೌಸಲ್ಯೆಯು ಆದರದಿಂದ ಅವರನ್ನು ಬರಮಾಡಿಕೊಂಡು ಸಮಯೋಚಿತವಾದ ಆಸನಗಳನ್ನು ನೀಡಿದಳು. ಆ ಉಭಯ ಪಕ್ಷದವರ ಅನ್ಯೋನ್ಯಾನುರಾಗವನ್ನು, ಸೌಶೀಲ್ಯವನ್ನು, ಶೋಕ ವಿಚಾರವನ್ನು ನೋಡಿದರೆ ಕೇಳಿದರೆ ಕಠೋರ ವಜ್ರವೂ ಕೂಡ ಕರಗಿ ನೀರಾಗುವಂತಿತ್ತು. ಅವರ ಶರೀರಗಳು ಪುಲಕಿತವಾಗಿದ್ದು ಶಿಥಿಲವಾಗಿದ್ದವು. ಕಣ್ಣುಗಳಲ್ಲಿ ಶೋಕ ಪ್ರೇಮಾಶ್ರುಗಳು ತುಂಬಿದ್ದವು. ಎಲ್ಲರೂ ವಿಚಾರಗ್ರಸ್ತರಾಗಿ ತಮ್ಮ ಕಾಲಿನ ಉಗುರುಗಳಿಂದ ನೆಲವನ್ನು ಕೆರೆಯುತ್ತಾ ಯೋಚಿಸತೊಡಗಿದರು. ಅವರೆಲ್ಲರೂ ಸೀತಾರಾಮರ ಪ್ರೇಮವೇ ಮೈವೆತ್ತಂತಿದ್ದರು. ಸ್ವತಃ ಕರುಣೆಯೇ ಅನೇಕ ರೂಪವನ್ನಾಂತೂ ಅಳುತ್ತಿರುವಂತೆ ಕಾಣುತ್ತಿತ್ತು. ಸೀತೆಯ ತಾಯಿ ಸುನಯನಾ ದೇವಿಯು ಹೇಳಿದಳು, ವಿಧಿಯು ವಿಧಿಯ ಬುದ್ಧಿಯು ಬಲು ವಕ್ರ. ಅದು ಹಾಲಿನ ಕೆನೆಯಂತಹ ಕೋಮಲ ವಸ್ತುವನ್ನು ಕಠೋರವಾದ ವಜ್ರದಿಂದ ಒಡೆಯುತ್ತಿದೆ. ಆದರೆ ಅಂದರೆ ನೀವು ಹೆಚ್ಚಿನ ಕೋಮಲರು, ನಿರ್ದೋಷಿಗಳು, ಆದರೆ ನಿಮಗೆ ವಿಪತ್ತಿನ ಮೇಲೆ ವಿಪತ್ತು ಬಂದುದಗಿದೆ ಎಂಬಂತೆ. ಅಮೃತವೆಂಬುದು ಕೇವಲ ಕೇಳಲು ಸಿಗುತ್ತದೆ, ಆದರೆ ಅದು ಪ್ರತ್ಯಕ್ಷವಾಗಿ ದೊರಕುವುದಿಲ್ಲ. ಆದರೆ ವಿಷವು ಮಾತ್ರ ಎಲ್ಲ ಕಡೆಗಳಲ್ಲಿ ಕಂಡುಬರುತ್ತದೆ. ವಿಧಾತನ ಕೆಲಸಗಳೆಲ್ಲವೂ ಭಯಂಕರ. ಕಾಗೆ, ಗೂಬೆಗಳು, ಬಕಪಕ್ಷಿಗಳು ಎಲ್ಲೆಡೆ ಕಂಡುಬರುತ್ತವೆ. ಆದರೆ ಹಂಸಗಳು ಮಾತ್ರ ಕೇವಲ ಮಾನಸ ಸರೋವರದಲ್ಲಿಯೇ ಇರುತ್ತವೆ.
ಸುನಯನಾ ದೇವಿಯು ಹೇಳಿದ ಈ ಮಾತನ್ನು ಕೇಳಿ ಸುಮಿತ್ರಾದೇವಿಯು ಶೋಕದಿಂದ ಹೇಳಿದಳು, ವಿಧಾತನ ಗತಿಯು ತೀರಾ ವಿಚಿತ್ರ ಹಾಗೂ ವಿಪರೀತವಾಗಿದೆ. ಜಗತ್ತನ್ನು ಸೃಷ್ಟಿಸಿ ಪಾಲಿಸುವವನೇ ಸಂಹಾರವನ್ನು ಮಾಡುವನು. ವಿಧಿಯು ಬುದ್ಧಿಯ ಮಕ್ಕಳಾಟದಂತೆ ವಿಧಿಯ ಬುದ್ಧಿಯು ಮಕ್ಕಳಾಟದಂತೆ ವಿವೇಕ ಶೂನ್ಯವಾದುದು. ಮತ್ತೆ ಕೌಸಲ್ಯೆಯು ಹೇಳಿದಳು, ಇದರಲ್ಲಿ ಯಾರ ದೋಷವೂ ಇಲ್ಲ. ಸುಖ ದುಃಖಗಳು, ಲಾಭ ಹಾನಿಗಳು ಎಲ್ಲವೂ ಕರ್ಮಾಧೀನ. ಕರ್ಮಗತಿ ಅತ್ಯಂತ ದುರ್ವಿಜ್ಞೇಯವಾದುದು. ಅದನ್ನು ಶುಭಾಶುಭ ಫಲ ನೀಡುವ ವಿಧಾತನೇ ಬಲ್ಲನು. ಈಶ್ವರನ ಆದೇಶದಂತೆಯೇ ಎಲ್ಲವೂ ನಡೆಯುತ್ತದೆ. ಉತ್ಪತ್ತಿ, ಸ್ಥಿತಿ, ಲಯ, ಅಮೃತ, ವಿಷ ಇವೆಲ್ಲವೂ ಈಶ್ವರಾಧೀನವೇ. ದೇವಿ, ಮೋಹವಶರಾಗಿ ಚಿಂತಿಸುವುದು ವ್ಯರ್ಥ. ವಿಧಾತನು ಸೃಷ್ಟಿಸಿದ ಭವಜಾಲವು ಅಚಲವೂ ಅನಾದಿಯೂ ಆಗಿದೆ. ಸಖಿಯೇ, ಮಹಾರಾಜರ ಜೀವಿತ ಮರಣದ ಕುರಿತು ದುಃಖಿಸುವುದಕ್ಕೆ ಕಾರಣ ಕೇವಲ ನಮ್ಮ ಸ್ವಾರ್ಥವೇ ಆಗಿದೆ. ಇಂತಹ ಸಂಘಟನೆ ಲೋಕದಲ್ಲಿ ಸಹಜವೇ. ಬಳಿಕ ಸುನಯನಾ ದೇವಿಯು ಹೇಳಿದಳು, ನೀವು ನುಡಿದ ಮಾತುಗಳು ನಿಜವಾದವು, ಉತ್ತಮವಾದವುಗಳು. ನೀವು ಎಷ್ಟೇ ಆಗಲಿ ದಶರಥ ಮಹಾರಾಜರ ರಾಣಿಯರಲ್ಲವೇ? ಕೌಸಲ್ಯಾದೇವಿಯು ದುಃಖ ತುಂಬಿದ ಹೃದಯದಿಂದ ನುಡಿದಳು, ರಾಮ, ಲಕ್ಷ್ಮಣ, ಸೀತೆ ಇವರುಗಳು ಕಾಡಿಗೆ ಹೋಗುವುದರಿಂದ ಒಳಿತೇ ಆಗುವುದು. ಆದರೆ ನನಗೆ ಭರತನದೇ ಚಿಂತೆ. ಈಶ್ವರಾನುಗ್ರಹದಿಂದ, ನಿಮ್ಮ ಆಶೀರ್ವಾದದಿಂದ ನನ್ನ ನಾಲ್ಕು ಪುತ್ರರು ಸೊಸೆಯರು ಗಂಗಾಜಲದಂತೆ ಪವಿತ್ರರು. ರಾಣಿ, ನಾನು ಎಂದೂ ಶ್ರೀರಾಮನ ಮೇಲೆ ಆಣೆಯಿಟ್ಟವಳಲ್ಲ. ಆದರೆ ಇಂದು ಶ್ರೀರಾಮನ ಮೇಲೆ ಆಣೆಯನ್ನಿಟ್ಟು ನಿಜವನ್ನು ಹೇಳುತ್ತೇನೆ. ಭರತನ ಶೀಲ, ಗುಣ, ನಮ್ರತೆ, ಹಿರಿಮೆ, ಭ್ರಾತೃತ್ವ, ಶಕ್ತಿ, ಭಕ್ತಿ, ಭರವಸೆ ಮತ್ತು ಒಳ್ಳೆಯತನವನ್ನು ವರ್ಣಿಸುವುದರಲ್ಲಿ ಸರಸ್ವತಿಯು ಹಿಂಜರಿದಾಳು. ಒಂದು ಮುತ್ತಿನ ಚಿಪ್ಪಿನಿಂದ ಸಮುದ್ರದ ನೀರನ್ನು ಎರಚಿ ಬರಿದಾಗಿಸಬಹುದೇ? ನಾನು ಯಾವಾಗಲೂ ಭರತನನ್ನು ನಮ್ಮ ಕುಲದೀಪಕನೆಂದೇ ಭಾವಿಸುತ್ತೇನೆ. ಮಹಾರಾಜರು ಇದೇ ಮಾತನ್ನು ಪದೇ ಪದೇ ಹೇಳುತ್ತಿದ್ದರು. ಚಿನ್ನವನ್ನು ಓರೆಗಲ್ಲಿಗೆ ತಿಕ್ಕಿದಾಗಲೇ, ರತ್ನವು ರತ್ನ ಪರೀಕ್ಷಕನ ಕೈಗೆ ಸಿಕ್ಕಿದಾಗಲೇ ನಿಜವಾದ ಬೆಲೆ ಗೊತ್ತಾಗುವುದು. ಹಾಗೆಯೇ ವ್ಯಕ್ತಿಯ ಪರೀಕ್ಷೆ ಸಮಯ ಬಿದ್ದಾಗ ಅವನ ನಡತೆಯಿಂದ ಅರಿವಿಗೆ ಬರುವುದು. ಆದರೆ ಇಂದು ನಾನು ಹೀಗೆ ಹೇಳುವುದೂ ಅನುಚಿತವಾದೀತು. ಶೋಕ ಸ್ನೇಹಗಳಲ್ಲಿ ವಿವೇಕವು ಕುಗ್ಗುತ್ತದೆ. ನಾನು ಪ್ರೇಮವಶದಿಂದ ಭರತನನ್ನು ಈ ರೀತಿ ಹೊಗಳುತ್ತಿದ್ದೇನೆ ಎಂದು ಜನರು ಅಂದಾರು. ಆ ಕಾರಣದಿಂದ ಗಂಗೆಯಂತಹ ಪವಿತ್ರವಾದ ಕೌಸಲ್ಯಾದೇವಿಯ ವಾಣಿಯನ್ನು ಕೇಳಿ ಎಲ್ಲ ರಾಣಿಯರು ಸ್ನೇಹ ವಿಕಲರಾದರು.
ಮಹಾರಾಣಿಯವರೇ, ಅವಕಾಶ ದೊರೆತಾಗ ನೀವು ಮಹಾರಾಜರಲ್ಲಿ ಲಕ್ಷ್ಮಣನು ಅಯೋಧ್ಯೆಯಲ್ಲಿ ಇರುವಂತೆಯೂ ಶ್ರೀರಾಮನ ಸೇವೆಗಾಗಿ ಭರತನನ್ನು ಕಾಡಿಗೆ ಹೋಗುವಂತೆಯೂ ಹೇಳಿರಿ. ಈ ವಿಷಯ ಅರಸರ ಮನಸ್ಸಿಗೆ ಹಿಡಿಸಿದರೆ, ಸರಿ ಕಂಡರೆ ಅವರು ಅದಕ್ಕಾಗಿ ಯತ್ನಿಸಲಿ. ನನಗೆ ಭರತನ ಕುರಿತೇ ದೊಡ್ಡ ಚಿಂತೆ. ಭರತನಿಗೆ ಶ್ರೀರಾಮನ ಮೇಲೆ ಅಪಾರವಾದ ಗೂಢ ಪ್ರೇಮವಿದೆ. ಅವನು ಅಯೋಧ್ಯೆಯಲ್ಲಿ ಇರುವುದು ಸಮುಚಿತವೆಂದು ಕಾಣುವುದಿಲ್ಲ. ಏಕೆಂದರೆ ಅಯೋಧ್ಯೆಯಲ್ಲೇ ಇದ್ದರೆ ಪ್ರೇಮವಶದಿಂದ ಅವನು ದೇಹತ್ಯಾಗವನ್ನು ಮಾಡಬಹುದು. ಕೌಸಲ್ಯಾದೇವಿಗೆ ಭರತನ ಮೇಲೆ ಇರುವ ಪ್ರೇಮಾತಿರೇಕ ಸ್ಥಿತಿಯನ್ನು ಗಮನಿಸಿ ಆಕೆಯ ನಿಷ್ಕಪಟ ವಚನಗಳನ್ನು ಕೇಳಿ ಎಲ್ಲ ರಾಣಿಯರು ಕರುಣ ರಸದಲ್ಲಿ ಮುಳುಗಿದರು. ಆಕಾಶದಿಂದ ಹೂವಿನ ಸುರಿಮಳೆಯಾಯಿತು. ಧನ್ಯ ಧನ್ಯ ಎಂಬ ಜಯಘೋಷ ಮೊಳಗಿತು. ಸಿದ್ಧರು, ಯೋಗಿಗಳು, ಮುನಿಗಳು ಭರತನ ರಾಮ ಪ್ರೇಮದಿಂದ ಪರವಶರಾದರು. ಈ ಎಲ್ಲ ಪರಿಸ್ಥಿತಿಯನ್ನು ಕಂಡು ಇಡೀ ರಾಣಿವಾಸವು ಸ್ತಬ್ಧವಾಯಿತು. ಆಗ ಸುಮಿತ್ರಾದೇವಿಯು ಧೈರ್ಯ ತಂದುಕೊಂಡು ಹೇಳಿದಳು, ದೇವಿ, ಎರಡು ಗಳಿಗೆ ರಾತ್ರಿ ಕಳೆದಿದೆ. ಇದನ್ನು ಕೇಳಿದ ರಾಮ ಜನನಿ ಕೌಸಲ್ಯಾದೇವಿಯು ಅಲ್ಲಿಂದ ಎದ್ದಳು. ಕೌಸಲ್ಯೆಯು ಪ್ರೇಮ ಸದ್ಭಾವದಿಂದ ನುಡಿದಳು, ಈಗ ನೀವು ಬೇಗನೆ ಬಿಡದಿಗೆ ಮರಳಿರಿ. ನಮಗಾದರೂ ಈಗ ದೇವರೇ ಗತಿಯಾಗಿದ್ದಾನೆ, ಅಥವಾ ಮಿಥಿಲೇಶ್ವರ ಜನಕನೇ ಸಹಾಯಕನಾಗಿದ್ದಾನೆ. ಕೌಸಲ್ಯೆಯ ಪ್ರೇಮವನ್ನು ಕಂಡು ಆಕೆಯ ವಿನಮ್ರ ವಚನಗಳನ್ನು ಕೇಳಿ ಸುನಯನಾ ದೇವಿಯು ಆಕೆಯ ಪವಿತ್ರ ಪಾದಗಳನ್ನು ಹಿಡಿದುಕೊಂಡು, ದೇವಿ, ನೀವು ದಶರಥ ಮಹಾರಾಜರ ಧರ್ಮಪತ್ನಿಯು ಶ್ರೀರಾಮನ ಜನನಿಯೂ ಆಗಿರುವಿರಿ. ಈ ನಮ್ರತೆಯು ನಿಮಗೆ ಸಹಜವೇ. ಹಿರಿಯರಾದವರು ತಮಗಿಂತ ಕೆಳಗಿನವರನ್ನು ಆದರಿಸುತ್ತಾರೆ. ಅಗ್ನಿಯು ಹೊಗೆಯನ್ನು, ಪರ್ವತವು ತೃಣವನ್ನು ತಲೆಯ ಮೇಲೆ ಹೊತ್ತುಕೊಳ್ಳುತ್ತದೆ. ನಮ್ಮ ಮಹಾರಾಜರಂತೂ ತ್ರಿಕರಣ ಪೂರ್ವಕವಾಗಿ ನಿಮ್ಮ ಸೇವಕರು. ಯಾವಾಗಲೂ ಸಹಾಯಕರೆಂದರೆ ಶಿವ ಪಾರ್ವತಿಯರೇ. ನಿಮಗೆ ಸಹಾಯ ಮಾಡುವ ಯೋಗ್ಯತೆ ಈ ಜಗತ್ತಿನಲ್ಲಿ ಯಾರಿಗಿದೆ? ದೀಪವು ಸೂರ್ಯನಿಗೆ ಸಹಾಯಕನಾದರೆ ಶೋಭಿಸೀತೆ. ಶ್ರೀರಾಮಚಂದ್ರನು ಕಾಡಿಗೆ ಹೋಗಿ ದೇವತೆಗಳ ಕಾರ್ಯವನ್ನು ನೆರವೇರಿಸಿ ಮರಳಿ ಬಂದು ಅಯೋಧ್ಯೆಯಲ್ಲಿ ಅಚಲವಾದ ರಾಜ್ಯವನ್ನಾಳುವನು. ಶ್ರೀರಾಮನ ಬಾಹುಬಲದಿಂದ ಎಲ್ಲ ದೇವತೆಗಳು, ನಾಗರು, ನರರು ತಮ್ಮ ತಮ್ಮ ಲೋಕಗಳಲ್ಲಿ ಸುಖವಾಗಿ ವಾಸಿಸುವರು. ಇವೆಲ್ಲವನ್ನು ಯಾಜ್ಞವಲ್ಕ್ಯ ಮುನಿಗಳು ಮೊದಲೇ ಹೇಳಿದ್ದಾರೆ. ದೇವಿ, ಮುನಿಗಳ ವಚನಗಳು ಸುಳ್ಳಾಗದು. ಹೀಗೆ ಹೇಳಿ ಸುನಯನಾ ದೇವಿಯು ಭಕ್ತಿಯಿಂದ ಕೌಸಲ್ಯೆಯ ಚರಣಗಳಿಗೆರಗಿ ಸೀತೆಯನ್ನು ತನ್ನ ಜೊತೆ ಕಳಿಸಿಕೊಡಬೇಕೆಂದು ಕೇಳಿಕೊಂಡಳು. ಆಕೆಯ ಅನುಮತಿಯನ್ನು ಪಡೆದು ಸೀತಾದೇವಿಯೊಡಗೊಂಡು ತನ್ನ ಬಿಡಾರಕ್ಕೆ ಹೊರಟು ಹೋದಳು.
ವೈದೇಹಿಯು ತನ್ನ ಪ್ರಿಯ ಜನರನ್ನು ಪರಿಜನರನ್ನು ಎಲ್ಲರನ್ನೂ ಯಥಾಯೋಗ್ಯವಾಗಿ ಭೇಟಿಯಾದಳು. ತಾಪಸ ವೇಷದಲ್ಲಿದ್ದ ಜಾನಕಿಯನ್ನು ಕಂಡು ಅವರೆಲ್ಲರೂ ಅತ್ಯಂತ ವ್ಯಾಕುಲರಾದರು. ಜನಕ ಮಹಾರಾಜನು ಶ್ರೀರಾಮನ ಗುರುಗಳಾದ ವಸಿಷ್ಠರ ಅಪ್ಪಣೆ ಪಡೆದು ಬಿಡಾರಕ್ಕೆ ಬಂದು ಅಲ್ಲಿಗೆ ಬಂದಿದ್ದ ತನ್ನ ಪ್ರಾಣಗಳಿಗಿಂತಲೂ ಹೆಚ್ಚು ಪ್ರಿಯಳಾದ ಸೀತೆಯನ್ನು ಪ್ರೇಮದಿಂದ ಅಪ್ಪಿಕೊಂಡನು. ಅವನ ಹೃದಯದಲ್ಲಿ ಅನುರಾಗದ ಸಾಗರವೇ ಉಕ್ಕಿ ಹರಿಯಿತು. ಜನಕನ ಮನಸ್ಸು ಪ್ರಯಾಗದಂತಾಯಿತು. ಆ ಸಮುದ್ರದಲ್ಲಿ ಸೀತಾದೇವಿಯ ಪ್ರೇಮವೆಂಬ ಒಂದು ಅಕ್ಷಯ ವಟವು ಬೆಳೆಯುತ್ತಿರುವುದನ್ನು ಅವನು ನೋಡಿದನು. ಆ ವಟವೃಕ್ಷದ ಮೇಲೆ ಶ್ರೀರಾಮನ ಪ್ರೇಮವೆಂಬ ಬಾಲ ಮುಕುಂದನು ಶೋಭಿಸುತ್ತಿದ್ದನು. ಜನಕನ ಜ್ಞಾನವೆಂಬ ಚಿರಂಜೀವಿ ಮುನಿ ಮಾರ್ಕಂಡೇಯನು ವ್ಯಾಕುಲನಾಗಿ ಮುಳುಗುತ್ತಾ ಏಳುತ್ತಾ ಶ್ರೀರಾಮ ಪ್ರೇಮವೆಂಬ ಶಿಶುವಿನ ಆಶ್ರಯ ಪಡೆದು ಬದುಕಿದನು. ವಸ್ತುತಃ ವಿದೇಹರಾಜನ ಬುದ್ಧಿಯು ಮೋಹದಲ್ಲಿ ಮುಳುಗಿರಲಿಲ್ಲ. ಅದು ಸೀತಾರಾಮರ ಮೇಲೆ ಇರುವ ಪ್ರೇಮದ ಮಹಿಮೆಯಾಗಿದೆ. ಅದು ಅಂತಹ ಜ್ಞಾನಿಯ ಜ್ಞಾನವನ್ನು ಅಲುಗಾಡಿಸಿತ್ತು. ತಂದೆ ತಾಯಿಯವರ ಮೇಲೆ ತನಗಿರುವ ಪ್ರೇಮ ಪ್ರಭಾವದಿಂದ ಸೀತಾದೇವಿಯು ತನ್ನನ್ನು ತಾನು ನಿಗ್ರಹಿಸದೇ ಹೋದಳು. ಅಂದರೆ ಪ್ರೇಮ ಪರವಶಳಾದಳು. ಆದರೂ ದಾರುಣೀ ಸುತೆ ಸೀತೆಯು ಸಮಯ ಸಂದರ್ಭಗಳನ್ನು ಗಮನಿಸಿ ಧೈರ್ಯ ತಂದುಕೊಂಡಳು. ತಪಸ್ವಿನಿ ವೇಷದಲ್ಲಿದ್ದ ಸೀತೆಯನ್ನು ಕಂಡು ಜನಕನಿಗೆ ವಿಶೇಷವಾದ ಪ್ರೇಮ ಪರಿತೋಷ ಉಂಟಾಯಿತು. ಬಳಿಕ ಅವನು ಹೀಗೆ ಹೇಳಿದನು: ಮಗಳೇ, ನೀನು ಹುಟ್ಟಿದ ಮನೆ ಹೊಕ್ಕ ಮನೆ ಎರಡನ್ನೂ ಉದ್ಧಾರ ಮಾಡಿದೆ. ನಿನ್ನ ನಿರ್ಮಲ ಯಶಸ್ಸಿನಿಂದ ಇಡೀ ಜಗತ್ತೇ ಬೆಳಗುತ್ತಿದೆ ಎಂದು ಎಲ್ಲರೂ ಹೇಳುತ್ತಾರೆ. ನಿನ್ನ ಕೀರ್ತಿ ನದಿಯು ದೇವನದಿ ಗಂಗೆಯನ್ನು ಮೀರಿಸಿ ಕೋಟ್ಯಾಂತರ ಬ್ರಹ್ಮಾಂಡಗಳಲ್ಲಿ ಹರಿಯುತ್ತಿದೆ. ಗಂಗಾ ನದಿಯು ಭೂಮಿಯ ಮೇಲೆ ಕೇವಲ ಮೂರೇ, ಅಂದರೆ ಹರಿದ್ವಾರ, ಪ್ರಯಾಗ, ಗಂಗಾಸಾಗರ ಇವುಗಳನ್ನು ಪವಿತ್ರ ತೀರ್ಥಕ್ಷೇತ್ರಗಳನ್ನಾಗಿ ಮಾಡಿದೆ. ಆದರೆ ನಿನ್ನ ಈ ಕೀರ್ತಿ ನದಿಯು ಅನೇಕ ಸಂತ ಸಮಾಜಗಳೆಂಬ ತೀರ್ಥಗಳನ್ನು ನಿರ್ಮಿಸಿದೆ. ತಂದೆ ಜನಕನು ಸ್ನೇಹದಿಂದ ಕೂಡಿದ್ದ ಸತ್ಯ ವಚನಗಳನ್ನೇ ಆಡಿದ್ದರು. ಸೀತಾದೇವಿಯು ತನ್ನ ಹೊಗಳಿಕೆಯನ್ನು ಕೇಳಿ ಸಂಕೋಚದಲ್ಲಿ ಮುಳುಗಿ ಹೋದಳು. ತಂದೆ ತಾಯಿಯರು ಮತ್ತೆ ಆಕೆಯನ್ನು ಅಲಂಗಿಸಿಕೊಂಡರು. ಆಕೆಗೆ ಹಿತವಚನಗಳನ್ನು ಹೇಳಿ ಆಶೀರ್ವಾದ ಮಾಡಿದರು. ಸೀತೆಯು ಬಾಯಿ ಬಿಟ್ಟು ಏನನ್ನು ಹೇಳಲೊಲ್ಲಳು. ಆದರೆ ರಾತ್ರಿ ಅತ್ತೆಯಂದಿರ ಸೇವೆ ಮಾಡುವುದನ್ನು ಬಿಟ್ಟು ಇಲ್ಲೇ ಇದ್ದೇನಲ್ಲ ಎಂದು ತಳಮಳಿಸಿದಳು. ಸುನಯನಾ ದೇವಿಯು ತನ್ನ ಮಗಳ ಇಂಗಿತವನ್ನು ಅರಿತು ಜನಕನಿಗೆ ತಿಳಿಸಿದಳು. ಆಗ ಅವರಿಬ್ಬರು ಮನಸ್ಸಿನಲ್ಲೇ ಸೀತೆಯ ಶೀಲ ಸ್ವಭಾವಗಳನ್ನು ಕೊಂಡಾಡತೊಡಗಿದರು.
ಕೊನೆಗೆ ರಾಜ ರಾಣಿಯರು ಸೀತೆಯನ್ನು ಮತ್ತೆ ಮತ್ತೆ ಮುದ್ದಾಡಿ ಆಕೆಯನ್ನು ಸಮ್ಮಾನದಿಂದ ಕಳುಹಿಸಿಕೊಟ್ಟರು. ಬಳಿಕ ಬುದ್ಧಿವಂತಳಾದ ಸುನಯನಾದೇವಿಯು ಸಮಯವರಿತು ಜನಕನ ಬಳಿ ಭರತನ ಸ್ಥಿತಿಯನ್ನು ಅರುಹಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.